ಇವರೊಬ್ಬ ನಾಡಿ ನೋಡಿ ಆಯುರ್ವೇದಿಕ್ ಔಷಧಿ ಕೊಡುವಂತಹ ಪಾರಂಪರಿಕ ವೈದ್ಯರು. ಇವರದು ಮೂಲತಃ ಶಹಪುರ.
ಪ್ರಾಪರ್ ಯಾವ್ದು ಗುರುಗಳೇ?
ಶಾಪುರ್.
ಶಾಪುರ. ಹಾಂ, ಏನು ಅಭ್ಯಾಸ ಇದು? ಹೆಂಗೆ ಅಭ್ಯಾಸ ಆಯ್ತು ಗುರುಗಳೇ ನಿಮಗಿದು?
ಪಾರಂಪರ್ಯದಿಂದ ಬಂದದ್ರಿ.
ಪಾರಂಪರ್ಯದ್ದು ಅಂದ್ರೆ ನಿಮ್ಮ ವಂಶದಲ್ಲಿ ಇತ್ತ ಗುರುಗಳೇ?
ಹೌದ್ರಿ.
ಹಾಂ.
ರಾಜವೈದ್ಯರು.
ನಿಮ್ಮ ತಂದೆಯವರು?
ಹಾಂ, ನಮ್ಮ ತಾತನವ್ರಿಂದ.
ತಾತನವರಿಂದಲೂ. ಫೈನ್. ಹಾಂ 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 ಹಾಂ.
13 ತಲೆಮಾರಿನಿಂದನೂ ನಡ್ಕೊಂಡು ಬಂದದ. ಈಗ ನಂದು 14ನೇದ್ದು.
14ನೇದು. ಹೋ ಹೋ ಹೋ. ಹ್ಞೂ. ಏನಿದು ಇವತ್ತಿಷ್ಟೆಲ್ಲ ವಿಜ್ಞಾನ ಬೆಳೆದ ಮೇಲೆ ಇಷ್ಟೆಲ್ಲ ಇದಾದರೂ ಇದನ್ನು ಪಾರಂಪರಿಕವಾದ ವಿದ್ಯೆಯನ್ನು ಉಳಿಸ್ಕೊಂಡಿರುವಂಥ ಉದ್ದೇಶ ಗುರುವೇ?
ನೋಡ್ರಿ, ಆಧುನಿಕತೆಗೆ ಮಾರು ಹಾದ್ವಿ ಅಂದ್ರ ನಮ್ಮ ಶರೀರನೇ ನಾಶ ಆಗ್ಯಾವ. ಶರೀರ ಉದ್ಧಾರ ಆಗಿಲ್ಲ. ಇದನ್ನ ಪರಿಪೂರ್ಣವಾಗಿ ಮುಂದುವರಿಸ್ಕೊಂಡು ಹೋಗಿ ಇದು ಉಳಿತದ ಶಾಶ್ವತ ಅನ್ನೋದು ನನ್ನ ಅಂತರಂಗ ಹೇಳಕತ್ತು ನನಗ. ಅದಕ್ಕೆ ನಾ ಇದ್ದದ್ದು ಏನೋ ಬಿಟ್ಟು ನಮ್ಮ ತಾತನವ್ರು ಹೋದ ತಕ್ಷಣ ನಾ ಅದನ್ನೇ ಕೈ ಬಿಟ್ಟು ಇದನ್ನ ಹಿಡ್ಕೊಂಡೆ.
ಹ್ಞೂ, ಏನು ಮಾಡ್ತಾ ಇದ್ದೀರಿ ಇದ್ದಿದ್ದು ಕೈ ಬಿಟ್ಟು ಅಂತಂದರೆ?
ಏನೋ ಮಾಡ್ತಿದ್ವಿ, ಅದನ್ನ ತಗೊಂಡು ಮಾಡೋದಕ್ಕೇನು ಅವಶ್ಯ ಇಲ್ಲ ಈಗ.
ಅದೇ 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 ಅದೇ. ಹ್ಞೂ ರೀ. ಹಾಂ, ಈಗ ಇದೇ ರೀತಿ ನೋಡ್ತೀರಿ, ಹೇಳ್ತೀರಿ, ಮತ್ತು ಯಾವುದೇ ಒಂದು ವ್ಯವಸ್ಥೆ ಮಾಡ್ಕೊಂಡಿಲ್ಲ ನೀವೊಂದು ಆಸ್ಪತ್ರೆ ಅಂತೇಳಿ ಗುರ್ತು ಮಾಡ್ಕೊಂಡು ಇದು ಮಾಡ್ಕೊಂಡು ಹಿಂಗೆ ಇಂಥ ಏನು ಬೆಳವಣಿಗೆ. ಈಗೆಲ್ಲ ಸಣ್ಣ ಸಣ್ಣ ವಿದ್ಯೆ ಕಲ್ತಿರ್ತಾರೆ, ದೊಡ್ಡ ದೊಡ್ಡಾಗಿ ಬೋರ್ಡ್ ಹಾಕ್ಕೊಂಡಿರ್ತಾರೆ.
ಇವ್ರು ಕೊಟ್ಟು ಸರ್ಟಿಫಿಕೇಟ್ನು ಏನು ಕೆಲ್ಸಕ್ಕೆ ಬರಲ್ಲ. ಇವ್ರು ಒಳ್ಳೆಯವರು ಅಂದ ತಕ್ಷಣ ನಮ್ಮನ್ನೇನು ಸ್ವರ್ಗಕ್ಕೂ ಒಯ್ಯಲ್ಲ.
ಓ ಓ.
ಯಾವ ನಮ್ಮನ್ನ ಇಲ್ಲಿ ಕಳಿಸ್ಯಾನ, ನಮ್ಮ ಕರ್ತವ್ಯ ನಾವು ಪೂರ್ಣ ಮಾಡಿದ್ದು ಅವ್ನ ಒಬ್ಬನಿಗೆ ಗೊತ್ತಿದ್ರು ಸಾಕಾಯ್ತು. ಉಳ್ದವ್ರಿಗೆ ಗೊತ್ತಾಗೋದು ನನಗೆ ಅವಶ್ಯ ಇಲ್ಲ.
ಅವಶ್ಯ ಇಲ್ಲ. ಹ್ಞೂ ರೀ ಗುರುಗಳೇ. ಹಾಂ.
ಉಳಿದವ್ರಿಗೆ ಗೊತ್ತಾಗ್ಬೇಕಾಗಿತ್ತಂದ್ರ ನಾನು ಇಲ್ಲಿ ಬಂದ್ರಂತ್ರನೇ ಎಷ್ಟೋ ಮಂದಿ ಕೆಲ್ಸಕ್ಕೆ ಬಂದವರು ಜಾಗ ಕೊಂಡು ತಗೊಂಡು ಬಿಲ್ಡಿಂಗ್ ಕಟ್ಟಿದವ್ರ.
ಹೋ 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 ಹೋ. ಹ್ಞೂ ಹ್ಞೂ. ಅದೇ ಮತ್ತು ತಾವು ಮಾಡ್ಬೋದಾಗಿತ್ತಲ್ಲ ಅಂತ ನನಗೆ.
ಆ ಮಾಡ್ಬೇಕನ್ನುವಂಥ ಹವ್ಯಾಸನೂ ನನಗೆ ಬಂದಿಲ್ಲ, ಬರೋದೂ ಇಲ್ಲ.
ಹ್ಞೂ. ಎಷ್ಟು ವಯಸ್ಸು ಗುರುಗಳೇ ಈಗ?
81 ರೀ.
80. ಅಬ್ಬಾ. ಹ್ಞೂ ರೀ ಗುರುಗಳೇ. ತಮಗೆ ತಾವು ಗೃಹಸ್ಥರಾಗಿ?
ನನಗೆ ಎರಡು ಗಂಡಸು ಮಕ್ಕಳವ, ಎರಡು ಹೆಣ್ಮಕ್ಳವ.
ಹ್ಞೂನ್ರಪ್ಪ.
ನಾಲ್ಕು ಮಂದಿ ಲಗ್ನನೂ ಮಾಡೀವಿ, ನಾಲ್ಕು ಮಂದಿಗೆ ಮಕ್ಳು ಅದಾರ.
ಹ್ಞೂ ರೀ.
ದೊಡ್ಡ ಮಗನಿಗೆ ಮೂರು ಅದಾವ, ದೊಡ್ಡ ಮಗಳಿಗೆ ನಾಲ್ಕು ಅದಾವ, ಸಣ್ಣ ಮಗಳಿಗೆ ಎರಡು ಅದಾವ, ಸಣ್ಣ ಮಗನಿಗೆ ಎರಡು ಅದಾವ.
ಅವರೆಲ್ಲ ಎಲ್ಲಿರ್ತಾರೆ ಗುರುಗಳೇ?
ಅಲ್ಲೇ ಊರಾಗೆ ಇರ್ತಾರೆ.
ಶಾಪುರ.
ಆಸ್ತಿ ಅದ.
ಹಾಂ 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 ಹಾಂ. ಹ್ಞೂ.
ಆಸ್ತಿನೇನಿಲ್ಲ ಅಂತಿಲ್ಲ. ಇಂದ ಪೂರ್ವಜರಿಗೆ ನಾಮ ಹಾಕಿಕೊಟ್ಟ ಭೂಮಿನೇ.
ಹ್ಞೂ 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 ಹ್ಞೂ.
ಇನ್ನು ನಾವೇ ಐದು ಜನ ಅಣ್ಣ ತಮ್ಮರು. ಎಲ್ಲರೂ ಹಂಚಿಗೆ ಮಾಡ್ಕೊಂಡ್ರು ಮನುಷ್ಯ ಒಂದು 13-14 ಎಕರೆ ಬಂದೇ ಬಂದದ್ದು.
ಹ್ಞೂ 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 ಹ್ಞೂ.
ಸರಿ ಗುರುಗಳೇ.
ಮಕ್ಕಳಾದ್ರೂ ಏನು ಏನರ ಮಾಡಬೇಕು, ಇಲ್ಲ ನಾನೇ ಒಯ್ದು ಅವ್ರಿಗೆ ಹಾಕ್ಬೇಕನ್ನುವಂಥದ್ದು ವಿಚಾರನೂ ಇಲ್ಲ.
ಇಲ್ಲ. ಹಾಂ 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 ಹಾಂ. ಹ್ಞೂ ರೀ ಗುರುಗಳೇ.
ನನ್ನ ಜೀವಿತಾವಧಿಯೊಳಗೆ ನಾನು ಏನೂ ಗಳಿಕೆ ಮಾಡಿಲ್ಲ.
ನಿಮ್ಮ ಎಷ್ಟನೇ ವಯಸ್ಸಿನಿಂದ ಇದನ್ನು ಚಾಲು ಮಾಡ್ಕೊಂಡ್ರಿ ಗುರುಗಳೇ?
ನಾನು 8ನೇ ಕ್ಲಾಸ್ ಇದ್ದಾಗೆ ಗರ್ಭದೊಳಗೆ ಕೂಸು ಸತ್ರ ತೆಗೆದುಕೊಟ್ಟಿನಿ.
ಹೋ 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 ಹೋ. 8ನೇ ಕ್ಲಾಸ್ನಿಂದ.
66, 67ರೊಳಗೆ.
66, 67ರಾಗ. ಹಾಂ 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 ಹಾಂ. ಹ್ಞೂ ಹ್ಞೂ.
ಇದು ಎಲ್ಲರೂ ಬೇರೆ ಕಡೆಗೆ ಅಭ್ಯಾಸ ಮಾಡಿದ್ರೆ ಗುರುಗಳೇ ಅಥವಾ ಬಂದಿರೋದು ಅದು?
ಇಲ್ರಿ. ಅಯ್ಯ, ಯಾರ ಹತ್ರನೂ ಹೋಗಿ ತಲೆ ತಗ್ಸಿಲ್ಲ.
ಇದರಿಂದ ಬಂದಿರೋದು ನಿಮಗೆ ಒಂದು
ಅದೇ ಒಂದು
ರಕ್ತಗತ ಬಂದದ್ದು.
ರಕ್ತಗತ ಬಂದಿರೋದು.
ರಕ್ತಗತ ಬಂದಿದೆ.
ಮನೆಯಲ್ಲಿ ನಮ್ಮ ಅಜ್ಜವ್ರು ಮಾಡ್ತಾ ಇದ್ರು.
ಹ್ಞೂ ಹ್ಞೂ.
ಹ್ಞೂ
ಅವ್ರಿಗೆ ನಿಗಾ ಕಡಿಮೆ ಆದ ನಂತರ ನನ್ನ ಕಡೆಯಿಂದಲೇ ಎಲ್ಲ ಟ್ಯಾಬ್ಲೆಟ್ ಮಾಡೋದು ಇತ್ಯಾದಿ ಇತ್ಯಾದಿ, ರಸ ರಸಾಯನಗಳನ್ನು ಶುದ್ಧೀಕರಿಸೋದು ಪರಿಪೂರ್ಣ ಅವರೇ ಕಲಿಸ್ಕೊಟ್ಟು ಗೊತ್ತಾ ಬಂದ್ರು.
ಹಾಂ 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 ಹಾಂ. ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದಲೇ ಚಾಲು ಅಂದಂಗ್ರಿ.
ಹ್ಞೂ. ಹಳೆ ಗ್ರಂಥಗಳೇನಾದರೂ ಇಟ್ಕೊಂಡು ಮಾಡ್ತಾ ಇದ್ದಾರಾ ಏನು ಹೆಂಗೆ?
ಹಳೆ ಗ್ರಂಥಗಳನ್ನು ಅದಾವ್ರಿ,
ಹ್ಞೂ ರೀ, ಹ್ಞೂ ರೀ. ಹ್ಞೂ.
ತಾಳುವಲ್ಲಿನೂ ಅದಾವ.
ತಾಳೆಬೋಲೆ ಬಿಡೋದು. ಹ್ಞೂ.
ಇವೆಲ್ಲ ಮೆಡಿಸಿನ್ ತಾವೇ ಪ್ರಿಪೇರ್ ಮಾಡ್ತೀರ ಗುರುಗಳೇ ಇಲ್ಲ ಹೊರಗಡೆಗೆ ಈ ಥರ ಬಂದಿರ್ತದೆ ಎಲ್ಲ?
ಇಲ್ರಿ, ಇಲ್ಲ ಇಲ್ಲ, ಬೈದ್ಯನಾಥ್ ಕಂಪ್ನಿ ಇತ್ಯಾದಿ ಕಂಪ್ನಿವೇ ತರಿಸ್ತೀವಿ.
ಹ್ಞೂ ಹ್ಞೂ.
ಹಾಂ.
ಏನು ಮಾರ್ಕೆಟ್ನಲ್ಲಿ ಲಭ್ಯ ಇರಲಾರ್ದಂಥವು ಮಾತ್ರ ಕೆಲವು ಏನು ಸೀಮಿತ ಅದಾವ, ಅಂಥವು ಎಷ್ಟೇ ತ್ರಾಸಾದ್ರೂ ಸ್ವಂತ ತಯಾರು ಮಾಡ್ತೀವಿ.
ಮಾಡಿ.
ಸ್ವಂತ ತಯಾರು. ಹ್ಞೂ. ಈಗ ನಿಮ್ಮ ಉತ್ತರಾಧಿಕಾರಿ ಯಾರು ತಯಾರಾಗಿರೋ ಗುರುಗಳೇ?
ಈಗೊಬ್ಬ ಮೊಮ್ಮಗಳು ರೆಡಿ ಅದಾಳ.
ಹಾಂ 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 ಹಾಂ.
ಹ್ಞೂ ಹ್ಞೂ ಹ್ಞೂ.
ಫೈನ್.
ಆಕಿನ್ನ ಕರ್ಕೊಂಡು ಬಂದೇನ್ರಿ ಬೆಳಗಾವಕ ಬೈಲು ಹಂಗಲ್ಲ ಕೂಡಿ.
ಹೌದಾ? ಹಾಂ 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 ಹಾಂ.
ಹ್ಞೂ ಹ್ಞೂ ಹ್ಞೂ
ನಾನು 8ನೇ ಕ್ಲಾಸ್ ಇದ್ದಾಗೆ ಕೈ ಹಿಡಿದನಿ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ನನ್ನ ಮನೆಯಲ್ಲಿ ಒಬ್ಬರು ಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡೆ ಆಕಿ 8ನೇ ಕ್ಲಾಸ್ ಬರೋದ್ರೊಳಗಾಗಿ ನೋಡಿ ಔಷಧ ಬರೆಯುವಂಗೆ ಆಕಿನ ಸಜ್ಜು ಮಾಡೀನಿ.
ಹೌದು. Very good, very good.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ
ನಾ ಬೆಳಗಾವಿಗೆ ಬಂದ್ರೆ ಮತ್ತು ಗೋವಾದಿಂದ ಬಂದು ಪೇಷಂಟ್ ಆಕಿಗೆ ಬಿಟ್ಬಿಡ್ತಿದ್ದೆ.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ.
15-20 ಪೇಷಂಟ್ ಆಕಿಗೆ ನೋಡಕ್ಕೆ ಆಕಿಗೆ ಮೆಡಿಸಿನ್ ಬರ್ಲಕ್ಕೆ ಕೈ ಬಿಟ್ಬಿಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಂಗಮೇಶನ್ ಮಗಳು ರಾಣಿ ಅನ್ನೋ ಹುಡುಗಿ ಅದ್ರ ಜೊತೆಗೆ ಇರ್ತಿತ್ತು.
ಹೌದು ಹೌದು. ಹಾಂ, ಜೊತೆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದೇ ಜೋಡಿಂದೆ ಆ ಹುಡುಗಿ ನನ್ನ ಮೊಮ್ಮಗಳಾದ್ರೂ.
ಓ ಹೋ ಹೋ, ಸರಿ.
ಹ್ಞೂ
ಹೌದು ಹೌದು. ಹ್ಞೂ
ಅಲ್ಲಿಗೆ ಬಂದ್ರಾಯ್ತು, ರಾಣಿ ತಾನು ಕಲ್ತು ಒತ್ತಟಿ ಕುಂತ್ ಬಿಡ್ತದ್ವು.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಬೈಲಹೊಂಗಲದೋಗಾದ್ರ ನಮ್ಮ ವಿಜಯ್ ಕುಮಾರನ ಮಗಳು, ಹಾಂ, ಅದೇ
ಹ್ಞೂ
ಸರ್ ನಮಸ್ಕಾರ.
ಕ್ಲಾಸ್ಮೇಟು, ಅದೇ ವಯಸ್ಸು ಆ ಹುಡುಗಿದು.
ಹ್ಞೂ ಹ್ಞೂ.
ಇಲ್ಲಿದ್ರೆ ಅಲ್ಲಿ ಜೊತೆ ಇರ್ತಿದ್ರು.
ಇಲ್ಲ ಸರ್, ನಮ್ಮ ಗಂಗಾವತಿ ಅಜ್ಜರ ಹತ್ರ ಬಂದಿದ್ವಿ ನೋಡ್ರಿ. ಹಾಂ.
ನಮಸ್ಕಾರ ರೀ ಶಿವ, ರಮ್ಯಾ ರಾಣಿ ಆರಾಮದಾರ್ರ? ಎಂದ ಹೋಗಿರ್ರಿ?
ಯಾಕೆ ಗುರುಗಳೇ ಇಂಥದ್ರಾಗ ಹೋಗ್ಬೋದಾಗಿತ್ತಲ್ಲ ಕುಂಭ ಮೇಳದಲ್ಲ ತಮ್ಮ?
ನೋಡ್ರಿ, ಜನರನ್ನ ನೋಡ್ಲಿಕ್ಕೆ ಹೋಗೋದು ಏನು ಅವಶ್ಯ ಅದ?
ಹ್ಞೂ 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 ಹ್ಞೂ.
ಈಗ ನೋಡ್ಬೇಕಂದ್ರ ಹೋಗೋದು ಹೋಗ್ರಿ.
ಗುರುಗಳೇ, ಏನು ಅನ್ನಿಸ್ತಾ ಇತ್ತು ಇವತ್ತು? ಯಾಕೆ ಜೀವನ ಹಿಂಗೆಲ್ಲ ಭಾಳ ವ್ಯತ್ಯಾಸ ಆದವು ಇವತ್ತಿನ ಜನಮಾನಸದಲ್ಲಿ?
ನಮ್ಮ ನಮ್ಮ ಆಚರಣೆ ಬಿಟ್ಟು ಅಡವಿಗೆ ಹೆಜ್ಜೆಟ್ಟಿವಿ, ಮುಳ್ಳು ಚುಚ್ಚಲಕತ್ತೇವೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಮ್ಮತನ ನಾವು ಬಿಟ್ಟಿವಿ.
ಹ್ಞೂ
ನಮ್ಮದೇ ನಮಗೆ ನೆನಪು ಉಳ್ದಿಲ್ಲ.
ಹ್ಞೂ
ನಮ್ಮನ್ನು ನಾವು ಮರ್ತದಕ್ಕಾಗಿ ಈ ಅಧೋಗತಿಗೆ ಬಂದು ನಿಂತೀವಿ.
ಹ್ಞೂ ಇದಕ್ಕೇನು ಪರಿಹಾರದ ಮಾರ್ಗ ಏನಂತ ಸೂಚಿಸ್ತಿರ್ತಾವು?
ನೋಡ್ರಿ, ಮೊದಲನೇದಾಗಿ ತಂದೆ ಜಾಗ್ರ ಆದ್ರೆ ಮಕ್ಕಳು ಜಾಗ್ರ ಆಗ್ತಾರೆ. ನಾವು ತಂದೆನೇ ಆಡ್ನಾಡಿ ಆಗಿವಿ,
ಹ್ಞೂ
ಮಕ್ಳು ಯಾವಾಗ ನೆಟ್ಟಗಾಗೋದು?
ಹ್ಞೂ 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 ಸರಿ.
ಉಳ್ದೋರು 90 ಮಂದಿ ಬೇಡ, ನಾವಷ್ಟೇ. ನಾವು ನಡು ರೋಡಿಗೆ ನಿಂತಿದ್ವಿ ಅಂದ್ರೆ ಇಡೀ ವಿಶ್ವನೇ ಅಲ್ಲಾಡಿಸುವಂಥ ಶಕ್ತಿ ಕೊಟ್ಟಾನ.
ಹ್ಞೂ
ಅದು ನಮಗೆ ನೆನಪು ಹೋಗ್ಯದ.
ನೆನಪು.
ಅದ್ರ ನಾವು ಬಿಟ್ಟಿವಿ, ನಮ್ಮನ್ನ ಅದು ಬಿಟ್ಟದ.
ಹ್ಞೂ ಹ್ಞೂ ಹ್ಞೂ
ಅದೋ ಗತಿ ಬಂದೈತದ, ಮತ್ತೇನು ಆಗಿಲ್ಲ ಇಲ್ಲಿ.
ಹ್ಞೂ ಸರಿ ಹೋಗ್ಬೋದಂತೀರ ಇದು ಮತ್ತೆ?
ಸರಿ ಹೋಗೋದಕ್ಕೆ ಇನ್ನೇನು ಸರಿ ಹೋಗ್ತದ? ಕಾಲೇ ಕೊಳತದ, ಗ್ಯಾಂಗ್ರೀನ್ ಆಗ್ಯದ, ಕಾಲು ತೆಗಿಲೇಬೇಕನ್ನಂಗ.
ಹ್ಞೂ ಹ್ಞೂ ಹ್ಞೂ
ಪರಿವರ್ತನೆ ಆಗೋ ಸಂದರ್ಭ ಬಂದದ, ಪರಿವರ್ತನೆ ಆಗ್ಬೇಕೇ ವಿನ ಇದೇ ಕಾಲು ಉಳಿಯೋದಿಲ್ಲ.
ಹ್ಞೂ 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 ಹ್ಞೂ
ಇದು ಪಕ್ಕ ನನ್ನ ಅಂತರಂಗ ಸಾಕ್ಷಿಯಾಗಿ ನಾನು ಮಾತಾಡ್ತಾ ಇದ್ದೇನೆ.
ಹೌದು, ನಿಮ್ಮ ಅನುಭವನೇ ಸತ್ಯ ಅದು.
ಸತ್ಯ ಸತ್ಯ.
ಹ್ಞೂ.
ತಗೊಂಡು ಏನು ಮಾಡೋಣ?
ಹಾಂ,
ಲೋಕದ ಡೊಂಕನ್ನೇ ನಾವೇನು ಮಾಡೋಣ?
ಈಗ ನಮ್ಮ ಸುತ್ತಮುತ್ತಲ ಪರಿಸರ ಆದ್ರೆ ಸರಿ ಆಗ್ಬೇಕಲ್ಲ ಗುರುವೇ?
ಈಗ ಸತ್ಯ ನೀ ಹೇಳಕ್ವಾದಿ ಅಂದ್ರೆ ಅದು ಬಹಳ ವಿಷಯ ಅದು.
ಹ್ಞೂ
ಯಾರು ಬಟ್ಟಚ್ಚನು ನಾಲಿ ಕಚ್ಕೋದಿಲ್ಲ.
ಹ್ಞೂ
ಅಸತ್ಯದಿಂದ ವರ್ಣನ ಮಾಡ್ಕೊಂಡು ನಿನ್ನ ನೀನೇ ಬಿಲ್ಡಪ್ ಕೊಟ್ಟು ಹೇಳಿದೆ ಅಂದ್ರೆ ನಿನ್ನ ಕಾಲು ಹಿಡ್ಕೊಂತಾರೆ. ಮತ್ತೆ ಇಂಥದ್ರಾಗ ಯಾಕೆ ಹೊಲಸಿನಾಗ ರಾಡ್ಯಾಗ ಯಾಕೆ ಇಳಿಯಕ್ಕೆ ಹೋಗ್ಬೇಕು?
ಹ್ಞೂ ಹ್ಞೂ ಹ್ಞೂ
ತಿಳಿದು ತಿಳಿದು ಕಿವ್ಸಕ್ಕೆ ಯಾಕೆ ಹೋಗ್ಬೇಕಂತ.
ಈಗ ನಮ್ಮಂಥರ ಒಂದಿಷ್ಟು ಜನ
ನಮ್ಮನ್ನ ನಂಬಿದವ ಬರ್ತಾನ, ಬಂದವನಿಗೆ ಅತ್ತ ಅದಾನ.
ಹ್ಞೂ ಹ್ಞೂ
ಅವ್ರು ಯಾವ ಗುರುಗಳು ಅಜ್ಜಾರ ಅವರು?
ಹ್ಞೂ
ಶಾಪುರದ ಹತ್ತಿರ ದೋರ್ನಹಳ್ಳಿ ರೀ.
ಡೋರ್ನಹಳ್ಳಿ.
ಹ್ಞೂ,
ಹಾಂ ಹಾಂ.
ಹ್ಞೂ
ಮಹಾಂತೇಶ್ವರ ಶಿವಾಚಾರ್ಯರು ಅವರು.
ಮಹಾಂತೇಶ್ವರ ಶಿವಾಚಾರ್ಯ.
ಮಂತೇಶ್ವರ ಶಿವಾಚಾರ್ಯ. ಯಾವ ಮಠ ಗುರುಗಳೇ ಅದು?
ಹಿರೇಮಠ ರೀ ಅದು.
ಹಿರೇಮಠ ಏನು ರೀ?
ಹಾಂ,
ಹಾಂ, ತಮ್ಮದು ಪೂರ್ಣ ಹೆಸರು ಗುರುಗಳೇ?
ಮಲ್ಲಿಕಾರ್ಜುನ್. ಅದು ಔಷಧ ಚೀಟಿಯಲ್ಲಿ ಕುಲ್ಲನೇ ಬರ್ತದಲ್ರಿ ಅಪ್ಪ.
ಹಾಂ ಹಾಂ ಹಾಂ, ಮಲ್ಲಿಕಾರ್ಜುನ್ ಸುರಪುರ ಮಠ ಅಂತ.
ಹಾಂ,
ಹ್ಞೂ, ಯಾವ ಪೀಠ ಗುರುಗಳೇ?
ರಂಭಾಪುರಿ
ರಂಭಾಪುರಿ ಪೀಠ. ಹ್ಞೂ
ಸನ್ನಿಧಿಯವರು ಸರಳ ಇದ್ದಿದ್ದಿಲ್ಲ.
ಹ್ಞೂ
ಈಗ ಕೇದಾರ್ ಅಜ್ಜರ ಜೊತೆ ಭಾಳ.
ತಾವು ದರ್ಶನ ಮಾಡಿದ್ರೆ ಗುರುಗಳೇ, ಅವ್ರ ಜೊತೆಗೆ ಏನಾದ್ರು ಸಂಭಾಷಣೆ ಮಾಡಿದ್ರೆ?
ಯಾರು ದೊಡ್ಡವ್ರಿಗೆ ರುದ್ರಮುನಿಯವರು ಆ ಭಾಗದಾಗ ಯಾವುದೇ ಊರಿಗೆ ಬಂದ್ರೂ ನಾನು ಕೇಳ್ತಿದ್ರು, ಆ ರೀತಿ ಇತ್ತು.
ಆ ರುದ್ರಮುನಿ ಜಗದ್ಗುರುಗಳ ಜೊತೆ. ಹ್ಞೂ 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 ಹ್ಞೂ
ಏನಿಲ್ಲ, ದುಡ್ಡಿನ ದುರಾಸೆ ಸೇರ್ಕೊಂಡದ. ದುಡ್ಡಿನ ದುರಾಸೆಕ್ಕಾಗಿ ಒಳ್ಳೇದೇ ಇದ್ರೂ ಅದರಲ್ಲಿ ಕೆಟ್ಟದ್ದು ಮಿಶ್ರಣ ಮಾಡಿ ಮಾರಿ ದುಡ್ಡು ಮಾಡೋದು ಒಂದೇ. ದುಡ್ಡು ಏನು ಕಟ್ಕೊಂಡು ಹೋಗಿಲ್ಲ ಇವರು, ಯಾರು ಕಟ್ಕೊಂಡು ಹೋಗ್ಯಾರಂತ ಇವ್ರನ್ನೂ ಕಟ್ಕೊಂಡು ಹೋಗಲ್ಲ. ಆ ಕರ್ಮ ಇವರೇ ತೊಳಿಬೇಕು. ಆ ಕರ್ಮ ಯಾರನ್ನ ಬಿಟ್ಟಿಲ್ಲ.
ಈಗಿನ ಜನಕ್ಕೆ ಕರ್ಮ ಅಂತ.
ಹಾಗೆ 35ರಿಂದ 40ರೊಳಗನೆ ನೆಟ್ಟಗೆ ಹಂಡ್ರ ಮಾರಿ ನೋಡ್ಲಾರ್ದೇನೆ ಮಸಂಟಿಗೆ ಹೋಗೋದು ನಡೆದದ್ದು. ನಾವು ಮರಿಮ ಮಕ್ಕಳನ್ನ ಕಾಣುತ್ತಾನ ಏನ.
ಹೌದು.
ಮೂರ್ ಮೂರ್ ನಾಲ್ಕು ನಾಲ್ಕು ಮುಖ ನೋಡಿವಿ. ಈಗ ನೆಟ್ಟಗೆ ಹೆಂಡ್ರ ಮುಖ ನೋಡೋಟ್ಗೆನೆ ಇವ್ರನ್ನ ಗೋರಿಗೆ ಒಯ್ದಿಟ್ಟು ಬರೋದು.
ಹೌದು ಹೌದು ಹೌದು.
ಯಾಕೆ ಬರೋದು ಅಂದ್ರೆ ಇದಕ್ಕೆ ಬಂದದ.
ಇದಕ್ಕೆ ಬಂದದ.
ನಾವ್ ಹೆಂಗ್ ಕುಣಿತೀವಿ ಹಂಗೆ ಸರಿ ಅದ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ನಮ್ಮಲ್ಲೇ ಅದ.
ಹ್ಞೂ ರೀ.
ನಾವ್ ಎಷ್ಟು ಸೂಕ್ಷ್ಮ ಶಾಣ್ಯರಾಗಿವಿ ಅಷ್ಟು ಉಲ್ಟಾ ಹೊಂಟಿವಿ, ಹಿಂದಕ್ಕೆ ಹೊಂಟಿವಿ, ಮುಂದಕ್ಕೆ ಹೊಂಟಿಲ್ಲ.
ಹ್ಞೂ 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 ಹ್ಞೂ.
ಈಗ ಒಬ್ಬ ಗಾಡಿ ಕೆಲಸ ಮಾಡ್ತಕ್ಕಂಥವ ಕಲ್ಲು ಮುಂದಕ್ಕೆ ಇಟ್ಕೊಂತ ಹೋಗಲ್ಲ, ಹಿಂದಕ್ಕೆ ಇಟ್ಕೊಂತ ಬರ್ತಾನೆ.
ಹ್ಞೂ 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 ಹ್ಞೂ.
ನಾವು ಹಿಂದಕ್ಕೆ ಹೊಂಟೀವಿ, ಮುಂದಕ್ಕೆ ಹೊಂಟಿಲ್ಲ. ಆಧುನಿಕತೆಯಿಂದ ಮುಂದುವರ್ತೀವಿ ಅಂತ ನಾವು ತಿಳ್ಕೊಂಡಿವಿ ಅಷ್ಟೇ.
ತಿಳ್ಕೊಂಡಿವಿ ಅಷ್ಟೇ.
ಅಜ್ಞಾನದ ದ್ವಾರ ನಾವು ತಿಳ್ಕೊಂಡಿದ್ದು. ನಿಜವಾಗಿ ಅಂದ್ರೆ ನಾವು ಹಿಂದಕ್ಕೆ ಹೊಂಟದ್ದು. ಹಿಂದೆ ಏನು ಇದ್ದಿದ್ದಿಲ್ಲ, ಇವತ್ತು ಅದೇ ಆಗ್ಯದ. ಇನ್ನೊಂದು ಈಗ ಸದ್ದ ಮೌಜೂದ್ ನಡೀತಕ್ಕಂಥ ವಿಷಯನೇ ನಿಮ್ಗೆ ಕೇಳಬಲ್ಲೆ ನಾನು.
ಹ್ಞೂ ರೀ. ಹ್ಞೂ ರೀ.
ಋಷಿ ಮುನಿಗಳಿಂದ ಅನೇಕ ಮಂದಿ ಮಂತ್ರದಿಂದ ಹಡ್ದಾರ ಅನ್ನೋದು ಸಾಬೀತ ರಾಮಾಯಣ ಮಹಾಭಾರತದಲ್ಲಿ.
ಹ್ಞೂ ರೀ.
ಈಗ ಮತ್ತೆ ಇವ್ರು IVF ಮಾಡಿ ಇವ್ರನ್ನ ಹಡಿತಾರಲ್ಲ.
ಹ್ಞೂ ರೀ. ಹ್ಞೂ, ಹೌದು.
ಹಿಂದಿತ್ತು ಇವತ್ತು ಅದ ಅಂದಂಗೆ.
ಹ್ಞೂ ಹ್ಞೂ ಹ್ಞೂ.
ಗಂಡಿನ ಟೆಸ್ಟ್ ಮಾಡಿದ್ರೆ ಕೌಂಟ್ ಇಲ್ಲ, ಹೆಣ್ಣಿನ ಟೆಸ್ಟ್ ಮಾಡಿದ್ರೆ ಎಗ್ ಇಲ್ಲ. ಆ ಹಳ್ಳಿಯನ್ ಗೌಡ್ತಿ ಅಂತೇಳ ಅಂತ. ಅಯ್ಯೇ ಸ್ವಾಮಿ, ಮಜ್ಜಿಗೆದ್ದು ನುಚ್ಚಿಲ್ಲ, ಉಂಡು ಹೋಗ್ತಿದ್ದೆ ಯಪ್ಪ.
ಕರೆಕ್ಟ್.
ಈಗ ಪರಿಸ್ಥಿತಿ ಅಲ್ಲಿ ಬಂದು ನಿಂತೀವಿ ನಾವು, ಅಧೋಗತಿಗೆ ಬಂದೀವಿ. ಇನ್ನು 10ರಿಂದ 15 ವರ್ಷದಾಗ ಎಲ್ಲೇನೋ ಒಬ್ಬ ಯಾವಕನ ಹಡ್ದಾಳಪ್ಪ ನಿಸರ್ಗದತ್ತವಾಗಿ ಅಂದ್ರೆ ಆ ಖುಷಿ ನೋಡ್ಲಕ್ ಹೋಗುವಂತ ಪ್ರಸಂಗ ಬರ್ತದ ನೋಡ್ರಿ.
ಶಿವ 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 ಶಿವ. ಹ್ಞೂ.
ಈಗ 5 ವರ್ಷದಾಗ ಎಷ್ಟು IVF ಸೆಂಟರ್ಗಳು ಅದು.
ಹೌದು ಹೌದು ಹೌದು.
ಮತ್ತೆ ಎರಡರಲ್ಲಿ ಇಲ್ಲಲ್ಲ. ಎರಡು ವಸ್ತು ಬೇರೆ ಕಡೆಯಿಂದ ನರ್ಸರಿ ಒಳಗ ಸಸ್ಯ ತಯಾರು ಮಾಡಿ ತಂದು ಇಲ್ಲಿ ಹಚ್ಚೋದು. ಅದು ಹತ್ತಿದ್ರೆ ಹತ್ತ ಹತ್ತಲಿಕ್ಕಿಲ್ಲ, ಕೊಡ್ಲಕ್ ತಯಾರಾಗೋದು. ಅವು ಮೂರ್ ನಾಲ್ಕು ಭಾಗ ಮಾಡ್ಕೊಂಡಾರ. ಮೊದಲ 2.5 ಲಕ್ಷದ್ದು, ನಂತರ 4 ಲಕ್ಷದ್ದು, 6.5 ಲಕ್ಷದ್ದು, ಲಾಸ್ಟ್ 7.5 ಲಕ್ಷದ್ದು. 7.5 ಲಕ್ಷದ ಭ್ರೂಣ ಹಾಕ್ಬೇಕಾಗಿತ್ತಂದ್ರ ಅದು 6 ವಾರದ್ದು ಇರ್ತದ.
ಹ್ಞೂ.
ಏನಿಲ್ಲ.
ಒಂದು ನಮ್ಮ ಅಜ್ಜರ್ದು ಒಂದು ಘಟನೆ ಇಲ್ಲೇ ನಮ್ಮ ಗಂಗಾವತಿಯಾಗ ಆತ್ರಮ್ಮ. ಅವರು ಡಾಕ್ಟ್ರೇ, ಪ್ರಸಿದ್ಧ ಡಾಕ್ಟ್ರ್, ನಮ್ಮ ಕಣ್ಣೆದುರಿಗೆ ಆಗಿರೋಂಥದ್ದು. ಅವರಿಗೆ ಮಕ್ಕಳಿಲ್ಲ. ಕಣಕುಪ್ಪವ್ರಿಗೆ ಎಲ್ಲ ಒಂದು ಸರಿ ನಮ್ಮ ಮನೆಗೆ ಕರೆಸ್ರಿ ನೋಡೋಣ ಎಲ್ಲ ನೋಡಿದ್ರು. ಎದುರಿಗೆ ಹೇಳ್ಬಿಟ್ರಲ್ಲ, ನಿಮ್ಮ ಸಮಸ್ಯೆ ಐತೆ ಹಾಗಂಗಿಲ್ಲ. ಹಿಂಗೆ ಅಪ್ಪರು ಹೇಳಿರೋದು ಇದು ಘಟನೆ.
ಹ್ಞೂ ಹ್ಞೂ.
ಅವ್ರು ಡಾಕ್ಟ್ರು ಓವರ್ ಇದ್ದಾರೆ, ಡಾಕ್ಟ್ರ್ ಅಪ್ಪ ಇದ್ದ. ಏ ಅವ್ರು ಋಷಿಗಳು ಇದ್ದಂಗೆ ಇದಾರೆ, ಅವ್ರ ಮಾತು ತೆಗ್ದಾಕಂಗಿಲ್ಲ, ಕಾಲಿಗೆ ಬೀಳಿಸಿದಂಗೆ. ಒಂದು ಸಲ ಹೋದ್ವಿ ಮತ್ತೆ ಇಲ್ಲ ಮಠಕ್ಕೆ ಹೋಗ್ಬರ್ರಿ ಮಠಕ್ಕೆ.